ಊಟವನ್ನು ಬಡಿಸಿ ಆಶೀರ್ವಾದ ಎಂಬ ಭಕ್ತ ಪಡೆಯುವ ಭಕ್ತ ನಾನು. ಲೇ ಗೌಡ್ಯ, ನಿನ್ನ ರುಂಡ ಒಂದೇ ಯಾಕಲೇ ಈ ಗಂಟುಗಳ ಪುಂಡನಾಗೆ? ಬರೀ ಪುಂಡನಲ್ಲ, ನಿಮ್ಮಂತ ನರಕದ ನಾಯಿಗಳ ತುಂಡು ತುಂಡಾಗಿ ಕತ್ತರಿಸುವ ಕೊಂಡಲೇ ಪುಂಡ.
ಬಾಯಿ ಮುಚ್ಚೋ ಬಡ. ಸುತ್ತು ಇಪ್ಪತ್ನಾಲ್ಕು ಹಳ್ಳಿಗಳಲ್ಲಿ ದೊಡ್ಡ ದನಿ ಎಂದು ಕರೆಸಿಕೊಳ್ಳುವ ಈ ಪ್ರವೀಣನಿಗೆ ಎದುರಾದರೆ ನಿಂತ ಜಾಗದಲ್ಲಿ ಉಗಿಸಿಬಿಟ್ಟನು. ಎಚ್ಚರ!
ಎತ್ತರ. ಏ ಪುಟ್ಟ, ಅದು ಈ ನಿನ್ನ ಜನ್ಮದಲ್ಲಿ ಸಾಧ್ಯವಿಲ್ಲ ಎಂದು ತಿಳಿದುಕೋ.
ಏ, ಸಾಧ್ಯವಾಗದನೆ ಸಾಧಿಸಲು ಹೊರಟಿರುವರು ಈ ಪ್ರತಾಪ್ ಅಂಡ್ ಪ್ರವೀಣ್. ಲೇ ಪುಂಡ, ನಿನ್ನ ಪುಂಡಾಟಿಕೆ ಎಲ್ಲ ನಮ್ಮ ಮುಂದೆ ನಡೆಯೋದಿಲ್ಲ. ಸುಮ್ಮನೆ ನಮ್ಮ ಮನೆಯಲ್ಲಿ ನಾಯಿ ತರ ನಮ್ಮ ಕಾಲ್ ಕೆಳಗೆ ಬಿದ್ದರೆ ಸರಿ, ಇಲ್ಲದಿದ್ದರೆ
ಒಂದು ವೇಳೆ ಬೌದ್ಧರು ಎಂದು ಬಾಯಿ ಬಿಟ್ಟರೆ ಬಾಯಿಗೆ ಬರಿ ಎಳಿಬೇಕಾಗುತ್ತದೆ ಕಂದ.
ನಿಮ್ಮ ಬಾಯಿ ಬಡಿತಕ್ಕೆ ಹೆದರಿ ಬರಿ ಎಳಿಸಿಕೊಳ್ಳುವ ಹೇಳಿ ಗಂಡ ನಾಯಿ ಪುಂಡ. ನಿಮ್ಮಂತ ಬಂಡ ಶ್ರೀಮಂತರ ಪುಂಡಾಟಿಕೆ ಎಲ್ಲೋ ಬಂಡಗಳಿಂದ ಬೇಕಾದ ಸಿಕ್ಕ ಸಿಕ್ಕಂತೆ ಕುರಿ ಹಾಲು ಕುಡಿದ ಕುಸ್ತಿಯ ಗಡಿಯಿದು. ಏ ಗೌಡ್ಯ, ನೋಡೋನ್ ಗೊತ್ತು ನೋಟ, ಆಡೋನ್ ಗೊತ್ತು ಆಟ. ನಿನ್ಗೇನ್ ಗೊತ್ತೈತ್ ನನ್ ಮಾವನ ಹೋರಾಟ, ಅಳಿಯನ ಆರ್ಭಟ? ಇದರ ಮೇಲೆ ನೀವೇನಾದರೂ ಬಾಯಿ ಬಡಿಸಿದ್ದ ಸರಿ ಆದ್ರ ತುಂಡು ತುಂಡಾಗಿ ಕತ್ತರಿಸಾಕ್ಬಿಡ್ತೀನಿ ಅಂತಾರ.
ಎಚ್ಚರ. ಏಯ್! ಏ ಪುಂಡ, ಈ ಊರಾಗ ನಮ್ನ ಎದುರು ಹಾಕೊಂಡು ಬದುಕಿದವರು ಉಳಿದಿಲ್ಲ, ಉಳಿದಿಲ್ಲ, ಉಳಿಯಾಕ ನಾವ್ ಬಿಡುವುದಿಲ್ಲ. ಒಂದ್ ವೇಳೆ ಪುಂಡನ ಅಂತೇಳಿ ಹಾರಾಡಿದ ಕರೆ ಆದ್ರ ನಮ್ಮಿಬ್ಬರ ಕೈಯಾಗಿ ಇಲಿ ತರ ಸಿಕ್ ಒದ್ದಾಡಬೇಡ ಓ ಸೂಳಿ ಮಗನ.
ಊರಾಗ ದೊಡ್ಡದೊಂದು ಮನೆತನ ಐತೆ, ಸ್ವಲ್ಪ ಬಾಯಿ ಬಿಗಿದು ಹಿಡಿದು ಮಾತಾಡ್ಕೂಟ. ಏ ಗೌಡ್ಯ, ಏಕ್ ಮಾರ್ ದೋ ತುಕಡ.
ಏ ಮಿಸ್ಟರ್, ಇದು ಯಾರ ಮನೆ ಅಂತ ತಿಳಿದು ಈ ರೀತಿ ಸೊಕ್ಕಿನಿಂದ ಮಾತಾಡ್ತಾ ಇದೀಯ?
ಯವ್ವ ಮದ್ರವ್ವ ತಂಗಿ, ಯಾಕವ್ವ ಉರಿ ಬೆಂಕಿಯಾಗ ತುಪ್ಪ ಸುರಿಯಾತಿ? ಒಂದಿಟ್ಟ ಸುಮ್ಮ ಕುಂದ್ರಿ. ಯಾಕ್ರಿ ದಣ್ಯಾರ ತೆಲಿಗಿಲಿ ಕೆಟ್ಟತಿ, ಏನ್ ಮಾತಾಡಕತ್ತೀರಿ?
ಲೇ ಸದಾ,
ಅಲ್ರಿ ದಣ್ಯಾರ, ಇಲ್ಲಿ ನಡ್ಯಾಕತ್ತದ ಬೇರೆ, ಅಲ್ಲಿ ನಡ್ಸಿದ್ದ ಬೇರೆ.
ಅಂದರೆ ಈ ಸದಾ ಹೇಳಿದಂತೆ ಇವರ ಜೊತೆ ವಾದಿಸುವುದು ತರವಲ್ಲ. ಉಪಾಯದಿಂದ ಇವನನ್ನು ನಮ್ಮ ಸೆಳೆತಕ್ಕೆ ತೆಗೆದುಕೊಂಡು ಜೀವಿತದಾಗಿ ದುಡಿಸಬೇಕು ಈ ಪುಂಡನನ್ನು. ಅಂದಾಗ ಕೈವಶವಾಗುತ್ತಾಳೆ ಆ ಸುವರ್ಣ. ಆ ಪರಮೇಶಿ ಆಸ್ತಿಯನ್ನು ಭರಿಸಿಕೊಂಡು ಒದ್ದು ತಳ್ಳಬೇಕು ಈ ಬಡ ಪ್ರಾಣಿಗಳನ್ನು. ಆ ಸುವರ್ಣೆಯನ್ನು ನನ್ನ ಮಂಚದ ಮೇಲೆ ಸ್ವರ್ಗ ಸುಖ ಸವಿಯದಿದ್ದರೆ ನನ್ನ ಹೆಸರು ಏ ಶ್ರೀಮಂತ ದೊಡ್ಡ ದನಿ ಎಂದು ಕರೆಸಿಕೊಳ್ಳುವ ಪ್ರವೀಣನೇ ಅಲ್ಲ.
ಹತ್ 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 ಹತ್. ಆದ್ರೆ ನಿನ್ನ ನಿನ್ನ ಪ್ರಶ್ನೆಗೆ ನನ್ನ ತಕ್ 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 ತಕ್ಕ ಉತ್ತರ.
ಆಲ್ ರೈಟ್, ನೋಡು ಪುಂಡ, ನಿನ್ನ ಮಾವನ ಮನೆಗಂತೂ ನೀವೇ ಜವಾಬ್ದಾರಿಯರು. ಅವನು ಮಾಡಿದ ಸಾಲ ನನ್ನಲ್ಲಿ ಸಾಕಷ್ಟಿದೆ. ನಿನ್ನ ಮಾವನು ನನ್ನ ಮನೆಯಲ್ಲಿ ಜೀತದಾಳಾಗಿದ್ದು ನಿಜ ತಾನೇ?
ಅದಂತೂ ನನಗೆ ಚೆನ್ನಾಗಿ ಗೊತ್ತಾಯ್ತು ಗೋಪೋಣಿಯ.
ಆಯ್ತು, ಅಂದ ಹಾಗೆ ನಿನ್ನ ಮಾವನಿಗೆ ಪ್ರತಿ ವರ್ಷ ಜೀತಕ್ಕೆ ನಾನು ನಾಲ್ಕು ಸಾವಿರ ಹಣ ಕೊಡ್ತಿದ್ದೆ. ಆದರೆ ಈಗ ಅವನು ಸತ್ತು ಹೋಗಿಬಿಟ್ಟಿದ್ದಾನೆ. ಅದೇ ದಾರಿಯಲ್ಲಿ ನೀನು ನಡೆದು ಬಂದರೆ ನಿನಗೆ ನಿನಗೆ ಪ್ರತಿ ವರ್ಷ ಜೀತಕ್ಕೆ ಹತ್ತು ಸಾವಿರ ಹಣ ಕೊಟ್ಟು ನನ್ನ ಮನೆಯಲ್ಲಿ ಜೀತದೊಳಗಿದ್ದು ಬಿಡು.
ಸಂತೋಷ, ಈ ನಿನ್ನ ಪ್ರಶ್ನೆಗೆ ತಕ್ಕ ಉತ್ತರ.
ಓಕೆ, ಹೇಳು.
ನೋಡ್ಸೋಕರ, ನೀನ್ ಕೊಡ್ತಕ್ಕಂತ ಹತ್ತು ಸಾವಿರ ಹಣ ನಾನು ಕೊಡ್ತೀನಿ, ನೀನು ಕೊಡ್ತಾ ಎಂಟು ಎಕರೆ ಜಮೀನನ್ನು ನಾನು ಕೊಡ್ತೀನಿ. ಆದ್ರೆ ನೀನು ಪ್ರತಿ ವರ್ಷ ನನ್ನ ಮನೆಯಾಗ ಜೀತದಾಳಾಗಿ ದುಡಿಲ್ ಬೇಡ. ಆದ್ರೆ ಒಂದೇ ಒಂದು ದಿನ ನನ್ನ ಜೋಡೆತ್ತಿನ ಸೆಗಣಿಯನ್ನು ತೆಪ್ಪಿನ ಹಾಕಿಬಿಡು.
ಏ ಪುಂಡ, ನಾನ್ಯಾರೆಂದು ಮೆರೆತಿರುವೆ ಮಗನೇ? ಕಶ್ಯಪ ಬ್ರಹ್ಮನ ಮಗ ದುತಿ ಗರ್ಭ ಸಂಜಾತ, ಚತುರ್ಮುಖನ ಬ್ರಹ್ಮನ ಮಾಮಗ, ವಿಧಾತನಿಂದ ವಿಧಿ ಬರವಣೆ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ಮಹಾವೀರ ಹಾಕಿದ ಸಾಕೆ ಅತಳ ವಿತಳ ಸುತಳ.
ಪಾತಾಳ ಮಹಾತಾಳ ರಸದ ಪಾದದಲ್ಲಿ ಇಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾಣ, ಕೈ ಎತ್ತಲು ನಡುಗುವುದು ಸೃಷ್ಟಿ. ನನ್ನನ್ನು ಆಳನಾಗಿ ದುಡಿಸುವೆ ಆ ಮಗನ.
ಏ ಗೌಡ್ಯ, ಮತ್ತೆ ಮರಳಿ ಕೂಗದಿರು ಬಾಡವ ಎಂದು. ಇದು ಸ್ವಾತಂತ್ರ್ಯ ಹೋರಾಟಗಾರರ ಕಡು ಹಿಡಿದ ಖಡ್ಗೈತೆ. ನಿಮ್ಮಂತ ಪಾಪಿಗಳ ರಕ್ತ ಬಾಳ ಅಂದ್ರ ಬಾಳ ಕೆಳಗೈತೆ. ಲೇ, ನಮ್ಮಂತ ಬಡವರು ನಿನ್ನ ಮನ್ಯಾಗ ಬೂಟ್ ಪಾಲಿಸ್ ಮಾಡ್ಕೊಂತ ಇರ್ತಿರ್ಬೋದು, ಆದ್ರೆ ನಿಮ್ಮಂತ ಶ್ರೀಮಂತರು ನಾ ಬಿಟ್ಟ ಚಪ್ಪಲಿ ಏನಾರ ತಲೆ ಮ್ಯಾಗ ಇಟ್ಕೊಂಡ ಹಿಂದಿನ ತಿರುಗಾಡ್ತಾರ ಈ ಕುಸ್ತಿಯ ಮೈದಾನದಾಗ. ಏ, ನಾನಾ ಎಂದು ಮೆರೆ ಮೆರೆಗೆ ನಾಳೆ ನನ್ನ ಮಗ ತಕ್ಕ ಉತ್ತರ ಕೊಡಬೇಕು. ಪ್ರೀತಿ ಪ್ರೇಮ ಅಂತ ಮೋಸ ಮಾಡಿ ರೊಕ್ಕದ ಸಕ್ಕತನ ತೋರಿಸುವ ಮಕ್ಕಳಿಗೆಲ್ಲ ನನ್ನ ನಾಟಕ ಒಂದು ದಾರಿ ದೀಪವಾಗ್ಬೇಕು. ಇಟ್ಟು ತಂಡಿದ್ರು ತಿಂಡಿನ ನಾಟಕ ನೋಡಕತ್ತೀರಂದ್ರೆ ನಿಮ್ ಕಡೆ ಒಂದು ಗತ್ತಿ ರೊಕ್ಕ ಬೇಕು. ಇಟ್ಟು ತಿಂಡಿನ ನಾನು ದಿಂಡು ಬೆಳೆದ ದಟ್ಟಿಗೆ ಹಚ್ಚಾಕತ್ತ ನನ್ನ ಕಡೆ ಒಂದು ಗತ್ತಿ ರೊಕ್ಕ ಬೇಕು. ಯಾಕಂದ್ರೆ ಇದು ಉತ್ತರ ಕರ್ನಾಟಕದ ರಂಗಭೂಮಿ ಕಲಾವಿದರಾದ ಗುಂಡ ಯಂಕಣ್ಣವರ ಅಳಿಯನ ಕ್ಯಾರೆಕ್ಟರ್ ಕಣ.
ಇವನೇನೇ ಮಾತಾಡಿದ್ರು ನೀನು ಹಾಗೆ ಸುಮ್ಮನೆ ನಿಂತಿದ್ಯಲ್ಲ. ಹಾರಿಸಣ್ಣ ಈ ರೌಡಿಯೊಂದಿಗೆ ಗುಂಡನ್ನು.
ಮಧುರ ಮಧುರ ಮಧುರ, ನಿನ್ನಣ್ಣನ ಕಟ್ಟಿಗೆ ಗುಂಡ ಏಕೆ? ಇಂತಹ ಲುಪ್ತ ಶ್ರೀಮಂತರು ಸಾವಿರ ಉಕ್ಕಿನ ಗುಂಡುಗಳನ್ನ ಎದೆ ಮೇಲೆ ಸುರಿದರು ಎಂದೆಂದಿಗೂ ನಡಗಲಾರದು ಪುಂಡನ ಗಂಡದೆ.
ಲೇ ಪುಂಡ, ಜೋಡಿ ಹುಲಿಗಳಂತೆ ನಾಡನ್ನೇ ಆಳಬೇಕೆಂದು ತಲೆ ಎತ್ತಿ ಹೊರಟಿರುವ ಈ ವೀರ ಧನಂಜಯನಿಗೆ ಹಿಂಜರಿಯದ ಮಾತನಾಡಿದೆ ಅಂದಾಗ ನಿನ್ನ ಮಾವನ ಸ್ಥಾನದಲ್ಲಿ ಒಂದೇ ದಿನವಾದರೂ ನನ್ನ ಮನೆಯಲ್ಲಿ ಜೀತದಾಳಾಗಿ ದುಡಿಸೇ ತೀರ್ತೀನಿ. ಇದು ನನ್ನ ಚಾಲೆಂಜ್.
ಲೇ ಪುಂಡ, ಈ ನಮ್ಮ ದರ್ಪಕ್ಕೆ ಎದುರಾಗಿ ನೀನೇನಾದರೂ ಬಂದಿದ್ದೆ ನಿಜವಾದ್ರೆ ಇದೇ ತಲ್ವಾರಿನಿಂದ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕ್ಬಿಡ್ತೀನಿ ಸೂಳೆ ಮಗನೇ.
ಏ ಗುಂಡ,
ನಿನ್ನ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಸ್ವಲ್ಪ ಐತಂದ್ರಲ್ಲಿ ಲೆಕ್ಕ ಹಾಕಿ ಬೊಗಳಿರಿ. ಲೇ ಶ್ರೀಮಂತ ನಾಯಿ ಪ್ರವೀಣ, ಇದನ್ನೆಲ್ಲ ಬೊಗಳಾಕ ಕರೆಸಿದೆ ನಾನು ಅಲ್ಲಿಂದ ಇಲ್ಲಿ ತನ.
ಅಂದು ನನ್ನ ಮಾವನಿಗೆ ಕೊಟ್ಟ ಶಿಕ್ಷೆ ನೋಡಬೇಕಾದ್ರೆ ಈ ಸಜ್ಜನ ತುಂಡು ತುಂಡಾಗಿ ಕತ್ತರಿಸ್ಬೇಕಂತ ಸಾಕತ್ತೈತೆ. ಆದ್ರೆ ಇದೊಂದ್ಸಲ ಬಿಡ್ತೀನಿ. ಇದನ್ನು ತಿಳಿಯದೆ ನಾನೇ ಹುಲಿ ಎಂದು ಆರ್ಭಟಿಸಿ ಇನ್ನೊಂದು ಸಾರಿ ಈ ಮನೆಯಲ್ಲಿ ಜೀತದಾಳಿಗೆ ದುಡಿ ಎಂದು ಬಗಳಿದರೆ ತುಂಡು ತುಂಡಾಗಿ ಕತ್ತರಿಸಿ ನಮ್ಮೂರ ಅಗಸಿ ಬಾಗಿಲಿಗೆ ನೇತಾಕ್ಬಿಡ್ತೀನಿ. ಇದು ನಿನ್ನ ಚಾಲೆಂಜಿಗೆ ತಕ್ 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 ಬಿಡ್ತೀನಿ.